ನಮಸ್ಕಾರ ವೀಕ್ಷಕರೇ ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ಶೋ ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಆರ್ ಆರ್ ನಗರ ಬೆಮೆಲ್ ಸೆವೆಂತ್ ಅಟ್ಯಾಚ್ಡ್ ಇವತ್ತು ಒಂದು ಏಕಾತ ಸೈಟ್ನ ತಂದಿದ್ದೇವೆ ತರ್ಟಿ ಬೈ ಫಾರ್ಟಿ ಫೈವ್ ಮೆಜರ್ಮೆಂಟ್ ಇರುವಂತಹ ಈ ಸೈಟು ವೆಸ್ಟ್ ಫೇಸಿಂಗ್ ಇದೆ ಡೆವಲಪ್ ಲೊಕ್ಯಾಲಿಟಿಯಲ್ಲಿ ಇರುವಂತಹ ಈ ಸೈಟು ಮೂವತ್ತಡಿ ರೋಡ್ಗಿದೆ ತರ್ಟಿ ಬೈ ಫಾರ್ಟಿ ಫೈವ್ ಗ್ಲೋಬಲ್ ವಿಲೇಜ್ ಟೆಕ್ ಪಾರ್ಕ್ ತುಂಬನೇ ಹತ್ತಿರ ಇದೆ ಸೂಪರ್ ಲೊಕೇಶನ್ ಫಾರ್ ರೆಂಟಲ್ ಇನ್ಕಮ್ ಬಿಲ್ಡಿಂಗ್ಸ್ ಕ್ಲೋಸೆಸ್ಟ್ ಮೆಟ್ರೋ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ ಪಟ್ಟಣಗೆರೆ ಮೆಟ್ರೋ ಸ್ಟೇಷನ್ನ ತಾವು ಎರಡು ಕಡೆಯಿಂದ ಆಕ್ಸೆಸ್ ಮಾಡ್ಬೋದು ಮೈಲ್ಸಂದ್ರದಿಂದ ಆಕ್ಸೆಸ್ ಮಾಡಿದರೆ ತ್ರೀ ಪಾಯಿಂಟ್ ಟೂ ಕಿಲೋಮೀಟರ್ಸ್ ಪಟ್ಟಣಗೆರೆ ಮೇನ್ ರೋಡಿಂದ ಆಕ್ಸೆಸ್ ಮಾಡಿದರೆ ತ್ರೀ ಕಿಲೋಮೀಟರ್ಸ್ ಮೈಲ್ಸಂದ್ರದಿಂದ ಮೈಸೂರು ರೋಡ್ ಜಸ್ಟ್ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ದೂರ ಆಗುತ್ತೆ ಮೇಜರ್ ರೋಡ್ಸ್ಗೆ ತುಂಬ ಒಳ್ಳೆ ಆ್ಯಕ್ಸಸ್ ಇದೆ ಆರ್ ಆರ್ ನಗರ್ ಮೇನ್ ರೋಡ್ ಕೂಡ ಹತ್ತಿರ ಇದೆ ಕೋಟಿಂಗ್ ಪ್ರೈಸ್ ಟ್ವೆಲ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹನ್ನೆರಡು ಸಾವಿರ ರೂಪಾಯಿಗಳು ಚದರಡಿಗೆ ಪ್ರಾಪರ್ಟಿ ಕೋಡ್ ಪಿ ಜಿ ಏಟ್ ಫೋರ್ ಟು ಎಂಟುನೂರ ನಲವತ್ತೆರಡು ಥರ್ಟಿ ಬೈ ಫಾರ್ಟಿ ಫೈವ್ ಒನ್ ತ್ರೀ ಫಿಫ್ಟಿ ಸ್ಕ್ವೇರ್ ಫೀಟ್ ಟೋಟಲ್ ಬರುತ್ತೆ ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಹಾಗೂ ವಿಸಿಟ್ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ ನಂಬರ್ಸ್ ಆರ್ ಗಿವನ್ ಆನ್ ದ ಸ್ಕ್ರೀನ್ ಇನ್ಫ್ಯಾಕ್ಟ್ ಈ ಲೇಔಟ್ ನಲ್ಲಿ ನಮ್ಮ ಹತ್ರ ಎರಡು ಸೈಟ್ ಇದೆ ಎರಡು ಸೇಮ್ ಮೆಜರ್ಮೆಂಟ್ ಥರ್ಟಿ ಬೈ ಫೋರ್ಟಿ ಫೈವ್ ಫಾರ್ ಯುವರ್ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ ನಿಮ್ಮ ಹತ್ರ ಯಾವುದೇ ಪ್ರಾಪರ್ಟಿ ಸೇಲ್ ಮಾಡಬೇಕು ಅಂತ ಇದ್ರೆ ಲಿಸ್ಟಿಂಗ್ಸ್ ವಿಲ್ ಬಿ ಅವೈಲೇಬಲ್ ಆನ್ ಪ್ರಾಪರ್ಟಿ ಗುರು And if you have a property to purchase, then connect with us by dialing the numbers given on the screen. We will discuss and we will help you with giving you the complete real estate solution. Thank you. Have a nice day.